ಸರ್, ನಮ್ಮದು ಅಂಗಡೀಲಿ ಬಂದು ಮಧ್ಯಾಹ್ನ ಟೈಮು ನಮ್ಮ ಹುಡುಗ ಒಬ್ಬನೇ ಇದ್ದ. ಅವನ್ನ ಏನೋ ಒಂದು ಐಟಮ್ ಥರ ಕೇಳಿಬಿಟ್ಟು ಅವನು ಒಳಗಡೆ ಹೋದ್ಮೇಲೆ 2 ಮೂಟೆ ಅಕ್ಕಿ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅದು ಸ್ಕೂಟ್ರ್ ಗೊತ್ತಾಗುತ್ತೆ, ನಂಬರು ಗೊತ್ತಾಗಲ್ಲ. ನಾವು ಏನು ಕಂಪ್ಲೇಂಟ್ ಮಾಡೋಕ್ಕೆ ಹೋಗಲಿಲ್ಲ. ಸರಿ, ಏನೋ ಆಗೈತೆ ಅಂದ್ಕೊಂಡು ಸುಮ್ಮನಾದ್ವಿ. ಇತ್ತೀಚೆಗೆ 2-3 ಮನೆಯಲ್ಲಿ ಸಿಲಿಂಡ್ರ್ ತಗೊಂಡೋಗಿದ್ದಾರೆ. ಇಲ್ಲಿ ನಿನ್ನೆ ದಿನ ದುಡ್ಡು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಕಳ್ಳರ ಕಾಟ ಜಾಸ್ತಿ ಆಗ್ಬಿಟ್ಟಿದೆ ಸರ್ ಈ ನಡುವೆ. ಹಿಂದೆಗಡೆ ಆಂಜನೇಯನ ಹಿಂದೆಗಡೆನೂ 2-3 ಸಿಲಿಂಡ್ರ್ ಎತ್ಕೊಂಡೋಗಿದ್ದಾರೆ. ಎಲ್ಲ ಇದು ಮಾಡ್ತಾ ಇದ್ದಾರೆ. ಕಳ್ಳರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಸರ್.
ಏನಾಯಿತು ಅಂದರೆ, ನಾವು ಬೆಳಿಗ್ಗೆ ಆ್ಯಕ್ಚುಲಿ ನಾವು ಹಾಲ್ ಡೈರಿ ಸರ್ ಇರೋದು ಮೈನು. ನಾವು ಒಂದು 5 ಗಂಟೆ, 4:30 5 ಗಂಟೆಗೆ ಓಪನ್ ಮಾಡ್ತೀವಿ. 5 ಗಂಟೆಯಿಂದ 10 ಗಂಟೆ ಅಷ್ಟೊತ್ತಿಗೆ ನಾವು ಟಿಫನ್ಗೆ ಹೋಗ್ಬಿಡ್ತೀವಿ. ಟಿಫನ್ಗೆ ಹೋಗಿ ನಮ್ಮ ಅಜ್ಜಿಯವರಿದ್ದರು ಆ ಟೈಮಲ್ಲಿ. ನಮ್ಮ ಅಜ್ಜಿಯವ್ರು ಸ್ವಲ್ಪ ರೆಸ್ಟ್ ರೂಮ್ ಹೋಗಿ ಬರೋ ಟೈಮಲ್ಲಿ ಏನಾಗಿದೆ ಅಂತಂದರೆ, ಯಾರೋ ಒಂದು ನಾಲ್ಕೈದು ಒಂದು ಇಬ್ಬರು ಮೂರು ಜನ ಹುಡುಗರು ಅಂಗಡಿ ಒಳಗಡೆ ನುಗ್ಗಿ ಕಲೆಕ್ಷನ್ ಆಗಿರೋ ದುಡ್ಡು ಒಂದು 25 35 ಗಂಟೆ ಇತ್ತು ಅಮೌಂಟು, ಪೂರ್ತಿ ಎತ್ಕೊಂಡು ಹೋಗಿದ್ದಾರೆ. ಆಮೇಲೆ ತಿರ್ಗಿ ನಾನು ಬಂದು ಚೆಕ್ ಮಾಡಬೇಕು ಟೈಮಲ್ಲಿ 1 ರೂಪಾಯಿನೂ ಇರಲಿಲ್ಲ ದುಡ್ಡು. ಆಮೇಲೆ ಈ ನಡುವೆ ನಮ್ಮ ಲೇಔಟಲ್ಲೂ ಅಷ್ಟೇ ಸುಮಾರು ದುಡ್ಡುಗಳು ಏನೋ ಅಂಗಡಿಗಳ ಹತ್ರ ರಾಬ್ರಿಗಳಾಗೋದು, ಅಲ್ಲಿ ಇಲ್ಲಿ ಕಳ್ತನಗಳಾಗೋದು, ಆಮೇಲೆ ಈ ಸಿಲಿಂಡ್ರ್ಗಳು ಎತ್ಕೊಂಡು ಹೋಗೋದು, ಇಲ್ಲಿ ಏನೋ ಪಾರ್ಕಿಂಗಲ್ಲಿ ಇರುತ್ತಲ್ಲ ಆ ಸಿಲಿಂಡ್ರ್ಗಳೆಲ್ಲ ಎತ್ಕೊಂಡು ಹೋಗೋಂಥ ಕೆಲಸಗಳು ನಡೀತಾ ಇದೆ. ಸೊ ಅದಕ್ಕೆ ಇದಕ್ಕೆ ಸರಿಯಾದ ಕ್ರಮ ತೊಗೊಬೇಕು ಅಂತ ನಮ್ಮ ಬನ್ನೇರುಘಟ್ಟ ಸ್ಟೇಷನ್ ಯಾವ ಸ್ಟೇಷನ್ ಸೇರುತ್ತೆ ಅವ್ರಿಗೆ ಮನವಿ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ಇದು ಇವಾಗ ಚಿಕ್ಕದಾಗಿದೆ, ನೆಕ್ಸ್ಟ್ ಮುಂದಕ್ಕೆ ದೊಡ್ಡದಾಗಿ ಹೋಗೋದು ಬೇಡ. ಇವಾಗಲೇ ಕ್ರಮ ತೊಗೊಂಬಿಟ್ರೆ ನಾವು ಒಂದು ಸೇಫ್ ಝೋನಲ್ಲಿ ಇರ್ತೀವಿ. ಸೊ ಇವಾಗ ನಮಗಾದಂಗೆ ಬೇರೆ ಯಾವುದೋ ಅಂಗಡಿಗಳಿಗೆ ಆಗೋದು ಬೇಡ ಅಂದ್ಬಿಟ್ಟು ಒಂದು ಮನವಿ ಮಾಡ್ಕೊತಾ ಇದ್ದೀನಿ ಸರ್ ಇದರಿಂದ.